ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ತಿಂಗಳದ ತುಲಾರಾಶಿಯವರ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ತುಲಾರಾಶಿಯವರಿಗೆ ಹೇಗಿದೆ? ಒಳ್ಳೆದಿದೆಯಾ, ಕೆಟ್ಟದಿದೆಯಾ, ಲಾಭ ನಷ್ಟ ಇವೆಲ್ಲ ಹೇಗಿದೆ ಅಂತಕ್ಕಂಥದ್ದನ್ನ ತಿಳಿದುಕೊಳ್ಳೋಣ. ಹೋಮಿಮ ಕುಂದಮೃಡಾನಾಮಂ ದೈತ್ಯಾನಾ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಮಹಾಲಕ್ಷ್ಮೀ ನಮಃ. ಶುಕ್ರನ ವಿಶೇಷವಾಗಿರ್ತಕ್ಕಂಥದ್ದು ತುಲಾರಾಶ್ಯಾಧಿಪತಿ ಶುಕ್ರ ಧನಕಾರಕ, ಲಾಭಕಾರಕ, ಯೋಗಕಾರಕ, ಭಾಗ್ಯಕಾರಕ, ಇವೆಲ್ಲ ಕಾರಕವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಗುಣಗಳು. ಸದಾ ಆಲೋಚನೆಗಳು, ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕಲ್ಲ, ಏನಾದರೂ ಒಂದು ಸಂಪಾದನೆ ಮಾಡಬೇಕಲ್ಲ, ಸದಾ ಆಲೋಚನೆಗಳು ಬರ್ತಾ ಇರುತ್ತೆ. ಯಾವ ಥರ ಫೀಲ್ಡಲ್ಲಿ ಹೋದರೆ ಜೀವನದಲ್ಲಿ ಉದ್ಧಾರ ಆಗ್ಬೋದು, ಸಕ್ಸಸ್ ಕಾಣಬಹುದು. ಕೆಲವು ಸಂದರ್ಭದಲ್ಲಿ ಉದ್ಯೋಗವನ್ನು ಬಿಟ್ಟು ಬಿಸ್ನೆಸ್ ಮಾಡಲು, ಅಥವಾ ಬಿಸ್ನೆಸ್ಗಳೆಲ್ಲ ಬಿಟ್ಟು ಉದ್ಯೋಗ ಮಾಡಲಿಕ್ಕೆ ಹೋಗಲು, ಈ ಥರದ ಒಂದಷ್ಟು ಗೊಂದಲಗಳು ತುಲಾ ರಾಶಿಯವರಿಗೆ ಕಾಣ್ತಾ ಇರುತ್ತೆ. ನಮ್ಮ ಜೊತೆಗಿರೋರೆಲ್ಲ ಚೆನ್ನಾಗಿದ್ದಾರಲ್ಲ, ತುಂಬ ಧನವಂತರು, ಅದೃಷ್ಟವಂತರು, ಅವ್ರ ಕೈಲಿ ಸದಾ ಹಣ ಸೇರ್ತಾ ಇದೆ, ಕಾರು, ಮನೆ, ಸೈಟು ಇವೆಲ್ಲ ತಗೊಂಡಿದ್ದಾರೆ. ನಾವಿಷ್ಟು ಪರಿಶ್ರಮ ಪಟ್ಟರೂ ಕೂಡ ನಮಗೆ ಆಗ್ತಾ ಇಲ್ಲಲ್ಲ. ಜಮೀನು ಸೈಟ್ ಇದ್ದರೂ ಕೂಡ ಅದೆಲ್ಲೋ ತಕರಾರು, ಅದೆಲ್ಲೋ ಒತ್ತುವರಿ ಹಾಕ್ಕೊಂಡಿರುತ್ತೆ, ಅದೆಲ್ಲೋ ಶತ್ರುಗಳ ಕಾಟದಿಂದ ತೊಂದರೆಗಳಾಗ್ತಾ ಇದೆ. ಹಾಗೆ ನಮಗೆ ನೋಡ್ರಿ, ಎಲ್ಲೂ ಕೈಯಲ್ಲಿ ದುಡ್ಡು ಸಿಗ್ತಾ ಇಲ್ಲ. ನಾವು ಇಷ್ಟೆಲ್ಲ ಓದಿದರೂ ಕೂಡ ಆ ವಿದ್ಯೆಗೆ ಸರಿಯಾದಂಥ ಸಂಬಳ ವೇತನ ಸಿಗ್ತಾ ಇಲ್ಲ. ಎಂಟತ್ತು ವರ್ಷದಿಂದ ಸದಾ ಪರಿಶ್ರಮದ ಪರಿಸ್ಥಿತಿಯೇ ಉಂಟಾಯಿತು, ಸದಾ ಕಠಿಣದ ಸಮಸ್ಯೆಯೇ ಉಂಟಾಯಿತು.
ಏನು ಮಾಡಲಿ, ಯಾವ ರೀತಿ ತೊಂದರೆ ಇದು, ಹೀಗೆ ಆಲೋಚನೆಗಳೆಲ್ಲ ಮಾಡ್ತಾ ನಮಗೆ ಅದಕ್ಕೆ ಒಂದು ಮಾರ್ಗದರ್ಶನವೇ ಸಿಗ್ತಾ ಇಲ್ಲ. ಆದರೆ ತುಲಾರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಒಳ್ಳೆಯ ಸುಸಂದರ್ಭದ ಸಮಯ, ಯೋಗದ ಸಮಯ. ಈ ಗಜಕೇಶರಿ ಯೋಗ, ರಾಜಯೋಗ ಅಂತೆಲ್ಲ ಕರೀತಾರೆ ನೋಡಿ, ಅದು ನಿಮಗೆ ಈಗ ಬಂದಿರತಕ್ಕಂಥದ್ದು ಮಾರ್ಚ್ ತಿಂಗಳಲ್ಲಿ. ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನೆಲ್ಲ ನಿಮ್ಮ ಇಷ್ಟದಂತೆ ನೆರವೇರುತ್ತೆ. ಜಾಣ್ಮೆ, ಪರಿಪೂರ್ಣವಾಗಿರ್ತಕ್ಕಂತಹ ಶಕ್ತಿ ನಿಮ್ಮದಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಬಟ್ಟೆಗಳ ವ್ಯವಹಾರ ಕ್ಷೇತ್ರದಲ್ಲಿ ಟೆಕ್ಸ್ಟೈಲ್ಸ್ ಇರ್ಬೋದು, ಗಾರ್ಮೆಂಟ್ಸ್ ಇರ್ಬೋದು, ಈ ಥರದೊಂದಷ್ಟು ಉದ್ಯಮದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತೆ. ನೋಡಿ, ತುಲಾರಾಶಿಯವರಿಗೆ ಕುಂಭದಲ್ಲಿ ಶುಕ್ರ, ಕುಜ, ಶನಿ, ಹಾಗೆ ಮೀನರಲ್ಲಿ ರವಿ, ರಾಹು, ಹಾಗೆ ಮೇಷಲ್ಲಿ ಕುಜ, ಹೀಗೆ ಇವೆಲ್ಲವೂ ಕೂಡ ಪರಿವರ್ತನೆಯ ಸಮಾಗಮನದಿಂದ ಆಗ್ತಾ ಇರ್ತಕ್ಕಂಥ ಯೋಗಗಳು. ದಿನಗೂಲಿ ನೌಕರರು ತುಲಾರಾಶಿಯವರು ಹೆಚ್ಚೆಚ್ಚು ಕೆಲಸಗಳನ್ನು ಮಾಡ್ತಾ ಇರಬೇಕಾಗಿರ್ತಕ್ಕಂಥ, ಸಣ್ಣ ಕೆಲಸದಿಂದ ದೊಡ್ಡ ಕೆಲಸದವರೆಗೂ ಕೂಡ ಕೆಲಸ ಸಿಗತ್ತೆ, ಲಾಭವೂ ಕೂಡ ಸಿಗುತ್ತೆ ಹೇಳ್ತಕ್ಕಂಥದ್ದು. ತುಲಾರಾಶಿಯವರಿಗೆ ಮೀನರಾಶಿಯಲ್ಲಿ ಕೊನೆಯ ಭಾಗದಲ್ಲಿ ರವಿ, ಶುಕ್ರ, ಚಂದ್ರ, ರಾಹು ಚತುರ್ಗ್ರಹ ಯೋಗ ಅಂತ ಕೂಡ ಕಡೆಯಲ್ಲ ಬರುತ್ತೆ. ಈ ಚತುರ್ಗ್ರಹದ ಯೋಗದಿಂದ ಬಲಿಷ್ಠವಾಗಿರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಹೇರಳವಾದಂಥ ಅಪಾರವಾದಂಥ ಧನ ನಿಮ್ಮ ಕೈಗೆ ಸೇರುತ್ತೆ ಹೇಳ್ತಕ್ಕಂಥದ್ದು. ಕುಂಭರಾಶಿಯಲ್ಲಿ ಕುಜ, ಶನಿ ಕೊನೆಯ ಭಾಗದಲ್ಲಿ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಕಿರಿಕಿರಿ, ಅಸಮಾಧಾನ ಇವೆಲ್ಲವೂ ಕೂಡ ನಡೀತಾ ಇರುತ್ತೆ. ಯಾವುದೋ ಒಂದು ದೊಡ್ಡ ವ್ಯವಹಾರದಲ್ಲಿ ನೀವು ಕೈ ಹಾಕುತ್ತೀರಿ. ದೊಡ್ಡ ಮಟ್ಟದ ವ್ಯವಹಾರ ಕ್ಷೇತ್ರದಲ್ಲಿ ಲಕ್ಷ ಕೋಟಿಗಟ್ಟಲೆ ವ್ಯವಹಾರವನ್ನು ನೀವು ಪ್ರಾರಂಭ ಮಾಡ್ತೀರಿ ಮಾರ್ಚ್ ತಿಂಗಳಲ್ಲಿ. ಅದು ಕೂಡ ನಿಮಗೆ ಯಶಸ್ಸಾಗತ್ತೆ, ಫಲ ನೀಡುತ್ತೆ, ದೈವ ಬಲವು ಕೂಡ ನಿಮಗೆ ಪ್ರಾಪ್ತಿಯಾಗತ್ತಾ ಹೋಗುತ್ತೆ ವೀಕ್ಷಕರಿಗೆ. ಹಾಗೆ ಲಿಪಿಗಾರರು, ಬರಹಗಾರರು, ಹಾಗೆ ಪಠ್ಯ ಪುಸ್ತಕಗಳನ್ನು ಮುದ್ರಣ ಮಾಡ್ತಕ್ಕಂಥವ್ರು ಇವೆಲ್ಲರಿಗೂ ಕೂಡ ಹೆಚ್ಚು ಲಾಭವನ್ನು ತಂದುಕೊಡತ್ತೆ. ಹೆಚ್ಚೆಚ್ಚು ದೈವಬಲ, ಹೆಚ್ಚೆಚ್ಚು ಯೋಗ ಇವೆಲ್ಲವೂ ಕೂಡ ವಿಶೇಷವಾಗಿರ್ತಕ್ಕಂಥ ಯೋಗದೊಂದಿಗೆ ಅನುಗ್ರಹ ಪ್ರಾಪ್ತಿಯಾಗತ್ತೆ ವೀಕ್ಷಕರೇ. ತುಲಾರಾಶಿಯವರಿಗೆ ವಿದೇಶದಲ್ಲಿ ಉದ್ಯೋಗ ಮಾಡ್ತಕ್ಕಂಥದ್ದು, ವಿದೇಶದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಕೂಡ ಯೋಗ ಇದೆ ಹೇಳ್ತಕ್ಕಂಥದ್ದು. ಅತಿ ಶೀಘ್ರದಲ್ಲಿ ವಿದೇಶಿ ವಿದೇಶಿ ಪ್ರಯಾಣ ಕೂಡ ಶುಭವಾಗುತ್ತೆ, ಶುಭ ತರುತ್ತೆ ಹೇಳ್ತಕ್ಕಂಥದ್ದು. ಆಗ ತುಲಾರಾಶಿಯವರು ಯಾವ ದೇವರ ಆರಾಧನೆಯನ್ನು ಮಾಡಬೇಕು? ಲಕ್ಷ್ಮಿಯ ಆರಾಧನೆಯನ್ನು ಮಾಡಬೇಕು. ವಿಪರೀತವಾದ ಧನಾಗಮನ ಉಂಟಾಗ್ತಾ ಇರುತ್ತೆ. ಓಂ ಮಹಾಲಕ್ಷ್ಮೀ ನಮಃ ಹೇಳತಕ್ಕಂತಹ ಮಂತ್ರವನ್ನು ಪಠನೆ ಮಾಡಿ. ಅದರಿಂದ ನಿಮಗೆ ಮನೇಲಿರ್ತಕ್ಕಂತಹ ಎಲ್ಲ ರೀತಿಯ ದಟ್ಟ ದರಿದ್ರತನವು ದೂರವಾಗುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ನಿಮಗೆ ಒಳ್ಳೆ ಒಳ್ಳೆ ರೀತಿಯ ವ್ಯವಹಾರಗಳು ಕೈಗೂಡುತ್ತಾ ಹೋಗುತ್ತೆ. ಇನ್ನು ಹೆಚ್ಚೆಚ್ಚು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಮಾಹಿತಿಗಳು, ಸಮಸ್ಯೆಗಳು, ಅಡೆತಡೆಗಳು, ದುಃಖ ಶೋಕಾದಿಗಳು ಏನೇ ಇದ್ದರೂ ಕೂಡ ಒಂಬತ್ತು ಐದು ಒಂದು ಮೂರು ಏಳು ಮೂರು ಏಳು ಮೂರುಗೆ ಕರೆ ಮಾಡಿ ಹೆಚ್ಚೆಚ್ಚು ಮಾಹಿತಿಯನ್ನು ಕಳೆದುಕೊಳ್ಳಿ, ಹೆಚ್ಚೆಚ್ಚು ಮಾಹಿತಿಯನ್ನು ಪರಿಶೀಲನೆ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಂ ಮಹಾಲಕ್ಷ್ಮೀ ನಮಃ ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ಒಂದು ಸಲ ನೀವು ಟೈಪ್ ಮಾಡಿದರೆ ನೂರು ಸಲ ಪಠನೆ ಮಾಡಿದಷ್ಟು ಯೋಗ ನಿಮ್ಮದಾಗಿರುತ್ತೆ ಹೇಳ್ತಂತ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.